ದಯವಿಟ್ಟು ಎಲ್ಲ ಸದ್ಭಕ್ತರಲ್ಲಿ ಸವಿನಯ ಪ್ರಾರ್ಥನೆ. ಈಗ ಈ ವೇದಿಕೆ ಮೇಲಿರ್ತಕ್ಕಂಥ ಕಾರ್ಯಕ್ರಮ ಶ್ರೀಗಳ ಆಗಮನ. ಶ್ರೀಗಳು ಕೆಲವೇ ನಿಮಿಷದಲ್ಲಿ ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಸದ್ಭಕ್ತರು ವೇದಿಕೆ ಮುಂದ್ಗಡೆ ಬಂದು ಕೊಡಬೇಕಾಗಿ ವಿನಂತಿ. ಮಠದ ಕ್ಷೇತ್ರಾಧಿಪತಿಗಳು ಇನ್ನು ಕೆಲವೇ ನಿಮಿಷದಲ್ಲಿ ವೇದಿಕೆ ಮುಂದ್ಗಡೆ ಬಂದು ಕೂರ್ತಾರೋ. ಈಗ ಚಮಕೇರಿ ನೌಕರರ ಬಳಗದ ವತಿಯಿಂದ ವಿದ್ಯಾರ್ಥಿಗಳಿಗೆ ಹಾಗೂ ವೃತ್ತಿಯಿಂದ ಸೇವೆಯಿಂದ ನಿವೃತ್ತರಾದವರಿಗೆ, ಹೊಸದಾಗಿ ನೌಕರಿ ಇರದವರಿಗೆ ಅವರೆಲ್ಲರಿಗೆ ಸನ್ಮಾನ ಕಾರ್ಯಕ್ರಮ ಶ್ರೀಗಳಿಂದ ನಡೀತಾ ಇದೆ. ಕೆಲವೇ ನಿಮಿಷದಲ್ಲಿ ಶ್ರೀಗಳ ಆಗಮನ ಆಗ್ತದೆ. ದಯವಿಟ್ಟು ದಯವಿಟ್ಟು ವೇದಿಕೆ ಮುಂದ್ಗಡೆ ಬಂದು ಕೊಡ್ಬೇಕು ಎಲ್ಲರೂ.
ಹೆಣ್ಮಕ್ಳದ್ದು ಯಾರ್ದಾರು ಮೊಬೈಲ್ ಒಂದು ಬ್ಯಾಗ್ ಸಿಕ್ಕತಿ, ಅವ್ರು ಯಾರು ಇದ್ರು ಬಂದು ಒಯ್ಬೇಕು. ಒಂದು ಮೊಬೈಲ್ ಐತಿ, ಅದೊಂದು ಸಣ್ಣ ಹ್ಯಾಂಡ್ ಬ್ಯಾಗ್ ಐತಿ ನನ್ನ ಕಡೆ ಇಲ್ಲಿ ವೇದಿಕೆ ಹತ್ರ ಐತಿ. ಯಾರು ಕಳ್ಕೊಂಡಿದ್ರು ಮೊಬೈಲ್ ಒಂದು ಹ್ಯಾಂಡ್ ಬ್ಯಾಗ್ ಅವ್ರು ಬಂದು ಒಯ್ಬೋದು.
ಸಾಕ್ ಬರ್ರಿ, ಸಾಕ್ ಬರ್ರಿ.
ವೆಂಕಪ್ಪ, ಹ್ಞೂ ವೆಂಕಪ್ಪ ಪತ್ತಾರವರ ಆ ಕಲೆಯನ್ನ ಬಹಳಷ್ಟು ಏನಪ್ಪಾ ಅಂದ್ರೆ ನಾ ಭಾಳ ಚಂದ ಬಾರಿಸ್ತಿದ್ರು. ಸಮಯ ಅಭಾವ ಐತಿ, ಆದ್ರೆ ಅವರ ಟೀಮ್ ಯಾವತ್ತೂ ಒಂದು ಶ್ರೀಗಳ ಆಶೀರ್ವಾದದಿಂದ ನಡ್ಕೊಂಡು ಬಂದೈತಿ. ಅವರಿಗೆ ಇಂದ ಕಲೆ ಹೆಂಗಪ್ಪ ಅಂದ್ರೆ ನಮಗನ ತಲ್ಯಾಗ ಬಾರ್ಸಾಕತೈತಿ ಅನ್ಸಾತೈತಿ. ನಾ ಬಿಟ್ಟ ನಾವ ಬಿಡ್ರಿ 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 ಅಂತ ಬಿಡಿಸಿದ್ವಿ, ಯಾಕಂದ್ರೆ ನಮ್ಗೆ ಟೈಮ್ ಇಲ್ಲ ಆಗಿತ್ತು. ಅಷ್ಟು ಚಂದ ಅವರ ಕಲೆ ಐತಿ. ಅವರಿಗೆ ಒಂದು ಈ ಕಲೆ ಪ್ರೋತ್ಸಾಹ 100 ರೂಪಾಯಿ ಕಾಣಿಕೆ ನಾನು ಕೊಟ್ಟಿದ್ದೇನೆ, ಸ್ವೀಕರಿಸ್ಬೇಕಾಗಿ ವಿನಂತಿ. ನಂದು.
ಎಲ್ಲರಿಗೂ.